ನನ್ನ ಜೆ ಸಿ ಪಿಯರ್ನ ಕರೆಸಿ ಮನೆ ಕೇಳಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ ಇವಯ್ಯ. ಅದೇನು ಕೇಳಿಸ್ತಾನೆ? ಹ್ಞೂ, ಕೇಳಿಸ್ಕೊಡ್ದು. ನಾನು ಅದನ್ನೇ ಹೇಳ್ತೀನಿ, ಕೇಳಿಸ್ಕೊಡ್ದು. ನೀನು ಅದು ಹೆಂಗೆ ಕೇಳಿಸ್ತೀಯ ನೀನು ಮನೇನ ಅಂತೀನಿ. ಹಾಂ, ನಾನು ಬಿಡಲ್ ಬಿಡು, ನನ್ನ ಹೆಸ್ರಿಗೈತೆ, ನೀನು ಅದು ಹೆಂಗಯ್ಯ ಮನೆ ಕೇಳಿಸ್ತೀಯ ಅಂತ ಹೇಳ್ತೀನಿ. ಹಾಂ, ಜೆ ಸಿ ಪಿಯರ್ನ ಕರೆಸಿ ಮಾತಾಡ್ತಿದ್ದು ನಾನು ಹೆಂಗೆ ಕಿಟಕಿಗೆ ಕೇಳಿಸ್ಕೆ ಬಿಟ್ಟೆ. ಹ್ಞೂ, ಮನೆ ಕೇಳಿಸ್ತೀನಿ, ನೀನು ಮನೆ ಕಟ್ಕೋಬೇಕು, ತ್ರಾಣಕ್ಕೆ ಇನ್ನೇನು ಬೇಸ್ಮಟ್ಟ ಮಾಡ್ತೀವಿ, ಈಗ ಆಸಾಡ್ದಾಗ ಕಿತ್ತು ಬಿಡೋದ, ಎಲ್ಲನ ಕಿತ್ತು ಬಿಟ್ರತ್ತ ಶ್ರಾವಣಕ್ಕೆ ಪಾಯ ಹಾಕಿ ಒಂದೇ ಸತಿ ಮಾಡಿಬಿಡ್ತೀವಿ ಅಂತ ಹೇಳ್ತಿದ್ದ. ಹ್ಞೂ, ಜೆ ಸಿ ಬಂದಡ್ಕೆ ನಾನು ಬಿಡಲ್ಲ ಬಿಡು. ಹ್ಞೂ, ನಾನು ಬಿಡಲ್ಲ. ಯಾಕೆ ಬಿಡಲ್ಲ ನಾನು? ಹ್ಞೂ, ನನ್ನ ಹೆಸ್ರಿಗಿರೋದು ಮನೆ, ಯಾರು ಬಂದು ಹೇಳಿರು ಬಿಡಲ್ಲ. ನಾನು ಅರ್ಜಿ ಕೊಡ್ತೀನಿ. ಹ್ಞೂ, ಗ್ರಾಮ ಪಂಚಾಯ್ತಿಗೆ ಪಂಚಾಯ್ತಿಗೆ ಅರ್ಜಿ ಕೊಟ್ಟು ಕೇಳ್ಕೊಡ್ದಿದ್ದು ನನ್ನ ಹೆಸ್ರಿಗೈತೆ ಅಂತ ಹೇಳಿ ಹೇಳ್ತೀನಿ. ಹಾಂ, ಏನು ತಿಳ್ಕೊಬಿಟ್ಟವನಿ ಇವಯ್ಯ. ಹಾಂ, ನಾನು ಹಂಗೆಲ್ಲ ಬಿಡ ಅಂತಾಳಲ್ಲ, ನಾ ಬಿಟ್ಟರೆ ನನಗೇನು ಬೆಲೆನೇ ಕೊಡಲ್ಲ, ನನ್ನ ನನ್ನ ಕಾಲು ಕಸಕ್ಕಿನ್ನ ಕಡಿಯಕ್ಕ ಅಂತಾನೆ ಇವಯ್ಯ. ಹ್ಞೂ, ಈಗಲೇ ಈ ಪಾಟಿ ನನಗೆ ಮರ್ಯಾದೆನೇ ಕೊಡಲ್ಲ, ನಾನು ಮಾತಾಡ್ಸೋದೇ ಇಲ್ಲ, ಮುಂದೆ ಬಂದ್ರು ನನ್ನ ಒಂಥರ ಕೇವಲವಾಗಿ ನೋಡ್ತಾರೆ ಅಂತದ್ರಾಗೆ ಇನ್ನು ನಾನು ಮನೆ ಕೇಳಕ್ಕೆ ಬಿಟ್ಬಿಟ್ರೆ ಅಷ್ಟೇ. ನನಗೆ ಇವಾಗ ನನ್ನ ಹೆಸ್ರನಾಗ ಎಂಬುದು ಯಾತಿಲ್ಲ. ನಾವು ಇವನ ಹೆಸ್ರನಾಗಾದರೆ ಹೊಲ ಫಲ ಎಲ್ಲ ಐತೆ, ನನ್ನ ಹೆಸ್ರನಾಗ ಏನೂ ಇಲ್ಲ. ಹ್ಞೂ, ಇರೋದೇನೆ ಈ ಮನೆ ಅಷ್ಟೇ. ನನಗೇನು ಹೊಲ ಯಾತ ಮಾಡಿಸಿಲ್ಲ, ನನಗೊಂದು ಒಡವೆ ಮಾಡಿಸಿಲ್ಲ, ನನ್ನ ಹೆಸ್ರಿಗೆ ದುಡ್ಡು ಇಕ್ಕಿಲ್ಲ, ಯಾತಿಲ್ಲ. ಹ್ಞೂ, ಯಾತಿಲ್ಲ. ಇವಾಗ ನನಗಿರೋದಂದ್ರೆ ಈ ಮನೆ ಅಷ್ಟೇನೆ, ಇನ್ನು ಮನೆ ನನ್ನ ಹೆಸ್ರಿಗೆ ಇರೋದು. ಅದಕ್ಕೆ ನಾನಂತೂ ಕೇಳ್ಕೊಡಲ್ಲ. ಯಾತ ಸಳಮ್ಮ, ಯಾತ ಹಿಂಗೆ ಮಾತಾಡ್ತೀಯ? ಹಾಂ, ಯಾತು ಯಾತ ಹಿಂಗೆ ಹೇಳ್ತಾ ಇದೀಯ? ಏ ಬಸಪ್ಪ ಮನೆ ಕೇಳ್ತೀನಿ ಅಂತಿದ್ದ, ಅದಕ್ಕೇನೆ ನಾನು ಕೇಳ್ಕೊಡ್ದು ನನ್ನ ಹೆಸ್ರಿಗೈತಿ ಮನೆ ಅಂತೇಳಿ ಹೇಳಲ್ಲ ಅಂತ. ಹ್ಞೂ, ಕೇಳಕ್ಕೆ ಬಿಟ್ಟರೆ ನಾನು ಇಲ್ದಂಗೆ ಆಗುತ್ತೆ. ಏನು ಕಟ್ಟೋದೇನು ಬೇಡ, ಇನ್ನೊಂದೆರಡು ಹಿಂಗೆ ಅನ್ವಾದ ನಿಮ್ಗೈತೆ ಅದು. ಹ್ಞೂ, ಏನು ಅಯ್ಯಪ್ಪ ಹಿಂಗೆ ಕಟ್ಟೋದೇನು ಬೇಕಾಗಿಲ್ಲ, ಲೋನ್ ಬಂದಿದ್ದು ನಮಗೆ ಕೊಡ್ಬೇಕು ಅಷ್ಟೇನೆ. ಹ್ಞೂ, ನನಗೆ ನಾನು ಕಟ್ತೀನಿ, ನನ್ನ ಹೆಸ್ರಿಗೆ ಬಂದೈತೆ. ನಾನೀಗ ನಾನು ಬೇಕೇ ಬೇಕಾ ಎಲ್ಲದಕ್ಕೂ ನನ್ನ ಹೆಸ್ರಿಗೈತೆ ಲೋನ್ ತಗೊಂಡು ಕಟ್ತೀನಿ. ಹ್ಞೂ, ಲೋನ್ ಕೊಡ್ತಾರೆ ಪಂಚಾಯ್ತಿಗೆ, ನಮಗೆ ಲೋನ್ ಹಾಕ್ತವೆ ಕಟ್ಟೋದು ಅಂತ ಹೇಳಿ ಮಾತಾಡ್ತಾರೆ. ಹಾಂ, ಇಂಥವೆಲ್ಲನ ಯಾರು ಕೊಡ್ತಾರೆ? ನಾನು ಮಾಡ್ಕೊಡಲ್ಲ. ಅದು ಎಷ್ಟು ಕೇಳ್ಕೊಂಡ್ರು ಮಾಡ್ಕೊಡಲ್ಲ. ನನ್ನ ಎಷ್ಟು ಅಯ್ಯಪ್ಪ ಇದು ಮಾಡ್ತಾನೆ ಗೊತ್ತೇ, ನನಗೇನು ಬೆಲೆನೇ ಕೊಡಲ್ಲ ಕಣ್ಣಾಗಮ್ಮ. ಹ್ಞೂ, ನನಗೆ ಈಗಲೇ ಬೆಲೆ ಇಲ್ಲ ಅಂದಮೇಲೆ ನನಗೆ ಎಲ್ಲ ನನ್ನ ಕೈಗಳು ಕಳ್ಕೊಂಡ್ಮೇಲೆ ಯಾರು ಬೆಲೆ ಕೊಡ್ತಾರೆ? ಯಾರು ಬೆಲೆ ಕೊಡಲ್ಲ. ನಿನ್ಗೆ ಹೆಂಗೆ ಗೊತ್ತಾತು? ನೀನು ಹೆಂಗೆ ಕೇಳಿಸ್ಕೊಂಡೆ ಅವ್ರು ಮಾತಾಡೋದ? ಏ ಒಳ ಮಾತಾಡ್ತಿದ್ರು ಕಿಟಕಿಗೆಲ್ಲ ಕೇಳಿಸುತ್ತೆ ಮಾತಾಡೋದು. ಹ್ಞೂ, ನಾನು ಎಲ್ಲ ಕೇಳಿಸ್ಕೊಂಡೆ ಎಲ್ಲ ಕೇಳಿಸ್ಕೊಂಡೆ ಮಾತಾಡ್ತಿರೋದು. ಹ್ಞೂ, ನೇನು ಕೇಳೋದೇನಿ. ಹ್ಞೂ, ಎಲ್ಲ ಆತ್ ಕಣಪ್ಪ, ಕೇಳೋದೆ, ನಾಳೆಗೆ ಬಂದ್ಬಿಡು. ಹ್ಞೂ, ನಾಳೆಗೆ ಬೇಡ, ನಾಳೆ ಬಂದ್ಬಿಡು ಬುಧವಾರ ದಿನ ಅಂತ ಹೇಳ್ತಾನ ಯಪ್ಪ. ಅದಕ್ಕೇನೆ ನಾನು ಬಿಡಲ್ಲ, ನನ್ನ ಹೆಸ್ರಿಗೈತೆ ಅಂದಮೇಲೆ ನಾನು ಪಂಚಾಯತ್ಗೆ ಅರ್ಜಿ ಕೊಡ್ತೀನಿ, ನನ್ನ ಹೆಸ್ರಿಗೈತೆ, ನನ್ನ ಇದು ಮಾಡಿದ್ರೆ ನಾನು ಕೀಳ್ಕೊಡ್ದು ಅಂತೇಳಿ ಅರ್ಜಿ ಕೊಡ್ತೀನಿ ನಾನು. ಬಿಡಾತ ಕಟ್ಕೊಂಡ್ರು ಕಟ್ಕೊಂಡ್ ಹೇಳಗ ಬೇರೆ ಬೇರೆ ಕೈಗೆ ಬಂತು ಒಟುನು ಮಾಡಲಿ ಮನೇನ. ಹ್ಞೂ, ಸೋರುತ್ತೆ ಅಂತಾರೆ, ಒಂದಿಟ್ಟು ದುಡ್ಡು ಐತೆ ಅಂತೈತೆ, ಮಾಡಿರ್ ಮಾಡತ್ ಬಿಡಾತ. ಹ್ಞೂ, ನೀನೇನು ಬ್ಯಾರ್ಯಾರು ಮಾಡ್ಕೊಂತಾರೆ ಅಮ್ಮಂಗೆ, ಅಯ್ಯೋ ಎಂತ ಓಯ್ ಬ್ಯಾರ್ಯಾರು ಒಟ್ಟು ಉರ್ಕೋಬೇಕಮ್ಮ ಅಂತಂದ್ರೆ ನಮ್ಮ ನಮ್ಮರೆ ನಾವು ನಾವೇ ಒಟ್ಟು ಉರ್ಕೊಂಡ್ರೆ ಅದು ಹೆಂಗೆ ಸರಿ ಆಗುತ್ತೆ ಹೇಳಿ ಸೌಡಮ್ಮ ನೀನೇನೆ. ಹಾಂ, ಅಲ್ಲ ಬ್ಯಾರ್ಯಾರು ಅಂತಾರೆ ಯಾರನ್ನ ಮೂರನೇರ ಅಂತ ವ್ಯಕ್ತಿಗಳು ನೋಡಿ ಒಟ್ಟು ಉರ್ಕೋಬೇಕು ಅಂತದ್ರಂಗೆ ನಮ್ಮ ನಮಗೆ ಹಿಂಗೆ ಮಾಡ್ಕೊಂಡ್ರೆ ಹೆಂಗೆ ಹೇಳು? ಬಿಡು, ಕಟ್ಕೊಂಡ್ರೆ ಕಟ್ಕೊಂಡ್ರು ನನ್ನ ಗಂಡು ಕಟ್ಟಿರೆ ನಾವು ಒಂದಲ್ಲ ಒಂದಿನ ಇರ್ಬೋದಲ್ಲ. ಏನು ಹಿಂಗೆ ಇರಲ್ಲ, ಒಂದಾಗ ಅಂತ ಸಮಯ ಬಂದಾಗ ಒಂದಾಗ್ತೀರಾ, ಸೆನಕ ಆಗ್ತೀರಾ, ಹಿಂಗೆ ಗುದ್ದಾಡ ಅಂತ ಸಮಯ ಬಂದಾಗ ಗುದ್ದಾಡ್ತೀರ, ಏನು ಮಾಡೋಕ್ಕಲ್ಲ ಒಂದೊಂದು. ಈಗ ಮನೆ ಅಂದಮೇಲೆ ಜಗಳ ಒಳ್ಳೇದು ಕೆಟ್ಟದ್ದು ಎಲ್ಲ ಇದ್ದಿದ್ದೇನೆ. ಅದು ಮನೆ ಅನ್ನಿಸ್ಕೊಂಬಲ್ಲ ಎಲ್ಲನ ಸರಿ ಸಮನಾಗಿದ್ರೆ ಯಾವ್ದು ಮನೆ ಅನ್ನಿಸ್ಕೊಂಬಲ್ಲ. ಎಷ್ಟೇ ಕೋಟಿಗಿರ್ಲಿ ಯಾವ್ದಾದ್ರು ಒಂದು ಮನೆಯಾಗ ಒಂದು ಜಗಳ ಬಂದೇ ಬರುತ್ತೆ, ಒಂದು ಮನಸ್ತಾಪ ಬರುತ್ತೆ. ಸಂಸಾರ, ಮನೆ, ಕುಟುಂಬ ಅಂದಮೇಲೆ ಯಾವ್ದಾದ್ರು ಒಂದು ಬಂದೇ ಬರುತ್ತೆ. ಹ್ಞೂ, ಅದನ್ನೇ ಇದು ಮಾಡ್ಕೊಂಡ್ರೆ ಆಗುತ್ತೇನಾ ಸೋಡಮ್ಮ ನೀನು? ಇಲ್ಲ, ನಾನು ಯಾರು ಹೇಳಿರು ಬಿಡಲ್ಲ, ಯಪ್ಪಗೆ ಈಗ ಹೇಳ್ತೀನಿ, ನೀನು ಕರ್ಸಿ ಏನಾನ ಕೇಳ್ಸಂಗಿದ್ರೆ ನಿಲ್ಲಿಸ್ಬಿಡು, ನಾನು ಪಂಚಾಯತಿಗೆ ಅರ್ಜಿ ಕೊಡ್ತೀನಿ. ನನ್ನ ಕೇಳಿಸಲ್ಲ, ನನಗೆ ಎಷ್ಟು ಮರ್ಯಾದೆ ಮಾಡಿದ್ರೆ ನಾನು ಯಾರು ಹೇಳಿರು ಕೇಳಲ್ಲ ಅಷ್ಟೇ. ನಾನು ಬಿಡು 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 ಅಂತೇಳಿ ಎಷ್ಟು ಅನುಸರಿಸಿದ್ದೀನಿ ಗೊತ್ತೇ? ಆ ಯಪ್ಪ ನನಗೆ ಎಷ್ಟು ಇದು ಮಾಡ್ತಾನೆ ನನಗೆ. ಹ್ಞೂ, ನಮ್ಮನ್ನಂತೂ ಎಷ್ಟು ಕೀಳಕ್ಕ ಅಂತಾನೆ. ಹ್ಞೂ, ಏನು ನಾವೇನೇನು ಮುಂಚಾರಲ್ಲ, ಏನು ಯಾರೋ ಅಂಬ ಥರ ನಮ್ಮನ್ನು ಎಷ್ಟು ಇದು ಮಾಡ್ತಾನೆ ಗೊತ್ತೇ ಅಯ್ಯಪ್ಪ. ನೀನು ನೆನೆಸ್ಕೊಂಡ್ರೆ ಅಷ್ಟಿಷ್ಟು ಬೇಜಾರಾಗುತ್ತೆ ನನಗೆ.
ಅದನ್ನೇ ಮನಸ್ಸನ್ನ ಇಕ್ಕೆ ಬೇಡ, ಕೇಳ್ಕೊಂಬಂದೆ ಇದ್ನಿ ಅವ್ನು ಯಾವನಂತ. ಅವ್ನು ಹೋಗಿ ಕೇಳ್ಕೊಂಬಂದೆ ಇದ್ನ ಅವನ್ನ ದಿವಾಕರನ, ಯಾವನಲ್ಲ ಅವನು ನಿನ್ನ ಜೊತೆಗಿದ್ದಾನು, ನಮ್ಮ ಅಮ್ಮನಿಗೆ ಹಿಂಗೆ ಮಾಡಿದ್ನಂತೆ ಅಂತೇಳಿ ಎಲ್ಲ ಹೇಳಿ ಮಾತಾಡ್ಕೊಂಬಂದಿದ್ದೀನಿ. ಹೇಳೇವನೇ ಹೋಗಿ ಬರ್ತೀನಿ. ಹ್ಞೂ, ನಾನು ತಿಪ್ಪಣ್ಣ ಇಬ್ಬರಳು ಹೋಗಿ ಬರ್ತೀವಿ, ನೀನೇನು ತಲೆ ಕೆಡಿಸಬೇಡ. ಋತಮಾರ್ ಊರಾಗೆ ಅಂತಿ. ಹ್ಞೂ, ಇಲ್ಲೇ ಋತಮಾರ್ ಊರೇ ಅಂತಿ, ಅದಕ್ಕೆ ಹೋಗಿ ಬರ್ತೀನಿ, ನೀನೇನು ತಲೆ ಕೆಡಿಸಬೇಡ. ಅದನ್ನೇ ಮನಸ್ಸನ್ನ ಇಕ್ಕೆ ಬೇಡ, ಎದ್ದೋಗು. ಹ್ಞೂ, ಯಾತನ ಬದುಕ ಭಾಳ ಮಾಡು.
ಸರಿ ಆಯ್ತಪ್ಪ. ಅವಾಗ ಇದ್ದಿದ್ದ ಧೈರ್ಯ ಇವಾಗಿಲ್ಲ, ಒಂಥರ ಭಯ ಆದಂಗೆ ಆಗ್ತೈತಿ. ಹ್ಞೂ, ಅವಾಗ ಒಂದು ಧೈರ್ಯ ಮಾಡ್ಕೊಬಿಟ್ಟೆ, ಇವಾಗ ಆ ಧೈರ್ಯ ಇಲ್ಲ ಕಣಪ್ಪ, ಒಂಥರ ಭಯವಾದಂಗೆ ಆಗ್ತೈತಿ.
ನೀ ಹೆದ್ರಿಕೆ ಬೇಡ, ನೀ ಹೆದ್ರಿಕೆ ನೋಟುನು ನಮಗೇನೆ ಇದು ಹೆದ್ರಿಕೆ ಹೋಗ್ಬೇಡಿ. ಪಟ್ ಏನು ಒಬ್ಬೊಬ್ಳೆ ಯಾವತ್ತು ಹೋಗಕ್ಕೆ ಹೋಗ್ಬೇಡಿ. ಏನು ಸಣ್ಣ ನೀರು ಇಕ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದಿಟ್ಟು ಮೇವು ಹಾಕ್ಲಿಲ್ಲ ಅಂದ್ರೂ ಪರವಾಗಿಲ್ಲ. ನಾನೆಲ್ಲ ತಿಪ್ಪಗೆ ಹೇಳ್ತಿದ್ದೆ ತೀರಾ ಫೋನ್ ಮಾಡಿ. ಹ್ಞೂ, ಹಂಗೆ ಅವ್ನು ಬರೋದು ನೋಡಿ ಸುಮ್ಮನೆ ಹಿಂದಕ್ಕೆ ಬರ್ಬೇಕಾ ನೀನು? ನಾನೆಲ್ಲ ಫೋನ್ ಮಾಡಿ ತಿಪ್ಪಣ್ಣಿಗೆ ಹೇಳ್ತಿದ್ದೆ, ತಿಪ್ಪ ಹಿಂಗೆ ಹೋಗಲ್ಲ, ಒಂದಿಷ್ಟು ನೀರಿಗೆ ಒಂದೆರಡು ಕಡೆ ರಾಗಿ ಕಡೆ ಹಾಕು ಅಂತೇಳಿ ಅವ್ನಿಗೆ ಹೇಳ್ತಿದ್ದೆ. ಎಲ್ಗಾನ ಹೋದ್ರಿ ಪಟ್ ಹಂಗೆ ಅವ್ನಿಗೆ ಹೇಳೋಕೆ ತಿಪ್ಪಿಗೆ. ಹ್ಞೂ, ನಾನು ಅತ್ತ ಮಾಡ್ತಾನೆ, ಅತ್ತಿನ್ನೇನು ಮಾಡೋಕ್ಕಾಗುತ್ತೆ. ಒಬ್ಬೊಬ್ಳೆ ಹೋಗ್ಬೇಡಮ್ಮ ತಾಯಿ ಪಟ್ಟು, ಇಲ್ಲಾಂದ್ರೆ ಗುಂಡು ಕರ್ಕೊಂಡು ಹೋಗು, ಇಲ್ಲಾಂದ್ರೆ ಒಬ್ಬೊಬ್ಳೆ ಅಂತೂ ಹೊಲ್ತಕ್ಕೆ ಹೋಗ್ಲೇಬೇಡ. ಇವಾಗಿನ ಜನ ಸರಿ ಇಲ್ಲ. ಹ್ಞೂ, ಇವಾಗಿನ ಕಾಲದಾಗೆ ಹಂಗೆ, ಏನು ಮಾಡೋಕ್ಕಾಗಲ್ಲ.
ಇಲ್ಲ ಹೇಳಪ್ಪ, ಹೆದ್ರಿಕೆ ಮಲ್ಲ. ನಾನು ಹೇಳೋದಕ್ಕೆ ಬಂದಿದ್ದ ಅಷ್ಟೇ, ನಾನೇ ಗಲಾಟೆ ಮಾಡಕ್ಕೆ ಬಂದಿಲ್ಲ. ಗಳಪ್ಪ ಸೋಡಮ್ ಗಲಾಟೆ ಮಾಡಿದ್ಲು ತಿರ್ಗಂಬೋದು ಬೇಡ.
ಹೇಳ್ದೆ ಆತ. ಏನೇ ನಿಂದು ಏನು?
ಮನೆ ಕೇಳ್ತೀನಿ ಅಂತ ಹೇಳಿ ಮಾತಾಡ್ತಿದ್ದಲ್ಲ, ಬುಧವಾರ ದಿನ ಬಾ ಅಂತ ಹೇಳಿ ಜೆ ಸಿ ಪಿ ಹೇಳ್ತಿದ್ದಲ್ಲ, ಅದಕ್ಕೆ ನಾನು ಅದನ್ನ ಕೇಳಿಸ್ಕೊಂಡೆ. ಹ್ಞೂ, ನನ್ನ ಹೆಸ್ರಿಗೈತೆ ನಿನ್ನ ಮನೆ, ಅದು ಹೆಂಗೆ ಕೇಳ್ತೀಯ? ಇನ್ನೊಂದು ಎರಡು ದಿನ ಕೇಳಬೇಡ ನೀನು. ಹ್ಞೂ, ನೀನು ಕೇಳ್ಕೊಡ್ದು. ಅದ್ಯಾಕೆ ಕೇಳ್ತೀಯ? ನಾನು ಪಂಚಾಯತ್ಗೆ ಅರ್ಜಿ ಕೊಡ್ತೀನಿ, ಹಿಂಗೆಲ್ಲ ಕೆಟ್ಟು ಬಂದಾಗ ಕೇಳಬಾರ್ದು. ನಾವೆಲ್ಲ ಚೆನ್ನಾಗಾಗಬೇಕು, ಎಲ್ಲ ನಾ ಜೊತೆಗೆ ಇರಬೇಕು, ಅವಾಗ ನೀನು ಕೇಳಬೇಕು, ಅವಾಗ ಕೊಡ್ಸು. ಹ್ಞೂ, ಅದಕ್ಕೆ ಹೋಗ್ತೀನಿ. ಇವಾಗ ನನ್ನ ಹೆಸ್ರಿಗಿರೋದು ನೀನು ಕೇಳಿದ್ರೆ ನಾನು ಒಪ್ಪಲ್ಲ. ಹ್ಞೂ, ನಾನು ಪಂಚಾಯತ್ಗೆ ಅರ್ಜಿ ಕೊಡ್ತೀನಿ, ನನ್ನ ಹೆಸ್ರಿಗೈತೆ ಮನೆ ನಂದು, ಇವ್ರು ಕೇಳ್ಕೊಡ್ದು ಅಂತೇಳಿ ನಾನು ಅರ್ಜಿ ಕೊಡ್ತೀನಿ ಅಷ್ಟೇನೆ. ಬೇಡತ್ತ, ನೀನು ಬೇರೆಯವ್ರಿಗೇನು ಕೊಡ್ತಿಲ್ಲ. ಹಾಂ, ನಿನಗೆ ಅಲ್ವೇನಿ, ಹುಡುಗಿಗೂ ಆಗುತ್ತೆ ಪಾಪ, ವಯಸ್ಸಿಗೆ ಬಂದಿರೋ ಹುಡುಗಿ ಬಿಡು ಸೋಡಮ್ಮ, ಹಂಗೆ ಮಾಡಬಾರ್ದು.
ಅದೇನು ಮಾಡ್ಕೊಂತಿ ಮಾಡ್ಕೆ ಹೋಗಲೆ ಹೋಗು.
ಅಲ್ಲ ಬಸಪ್ಪ, ನಾನು ಜಗಳ ಮಾಡಕ್ಕೆ ಬಂದಿಲ್ಲ, ಹೇಳಕ್ಕೆ ಬಂದಿದ್ದೀನಿ. ನೀನು ಕೇಳ್ತೀನಿ ಎಂಬ ವಿಷಯ ಗೊತ್ತಾಯ್ತು ನನಗೆ, ಅದಕ್ಕೆ ಹ್ಞೂ ಆ ವಿಷಯ ಮಾತಾಡಕ್ಕೆ ಬಂದಿದ್ದೀನಿ. ನೀನು ಕೇಳ್ತೀಯಲ್ಲ, ಅದಕ್ಕೆ ಹೆಂಗೆ ಕೇಳ್ತೀಯ ನೋಡಿ, ನನ್ನ ಹೆಸ್ರಿಗೆ ಇರೋದನ್ನ ನೀನು ಕಿತ್ತರೆ ಹೆಂಗೆ ಸರಿ ಹೋಗುತ್ತೆ ಅಂತ. ಹ್ಞೂ, ನನ್ನ ಹೆಸ್ರಿಗೆ ಅಂಬೋದೇ ಆಗ್ತಿಲ್ಲ. ಇಲ್ಲ, ನನ್ನ ಹೆಸ್ರಿಗೆ ಒಂದು ಎಕರೆ ಹೊಲ ಮಾಡಿಸು ನೀನು ಅಷ್ಟೇ. ಒಂದು ಎಕರೆ ಹೊಲ ಮಾಡಿಸು, ಮನೆ ಬೇಕಾದರೆ ನೀನು ಮಾಡಿಸ್ಕೊಂಡು ನೀನು ಕೊಟ್ಟಿಗೆ, ನಾನು ಬೇಡ ಅಂಬಲ್ಲ. ನನ್ನ ಹೆಸ್ರಿಗೆ ಆತನ ಒಂದು ಐತಿ ಅಮ್ಮಂಗೆ ಇರ್ಬೇಕು, ನನ್ನ ಹೆಸ್ರಿಗೆ ಆತಿಲ್ಲ ನನಗೆ, ನಂದೊಂದು ಒಡವೆನೂ ಇಲ್ಲ.
ಹಾಂ, ಒಂದು ಜೊತೆ ಒಡವೆನೂ ಇಲ್ಲ ನನ್ನ ಹತ್ರ, ಒಂದು ಕಿವೆ ಕಿಕ್ಕೆಮ ಸಮೇತ ಇಲ್ಲ. ಗ್ಯಾರಂಟಿ ವಿಕ್ಕಣ ಇನ್ನೂರು ರೂಪಾಯಿನ ಬೆಂಡಲೇನ ತಗೊಂಡು. ಹಾಂ, ಒಂದು ಜೊತೆ ಕಿವೆ ಕಿಕ್ಕೆಮವಿಲ್ಲ ನನಗೆ ನನ್ನ ಹಣೆ ಬರೋಕ್ಕೆ. ಹಾಂ, ತಿರ್ಗಾ ನನಗೆ ಒಂದು ಜೊತೆ ಯಾತನ ಒಳ್ಳೆ ಸೀರೆ ಇಲ್ಲ, ಒಂದೊಳ್ಳೆ ಮೆಟ್ಟು ಕೊಡಿಸಿಲ್ಲ, ಯಾತ್ಯಾತು ಇಲ್ಲ. ಹ್ಞೂ, ಒಂದು ಎಕರೆ ವಾಲಿ ಇಲ್ಲ, ಯಾತು ಇಲ್ಲ. ನನ್ನ ಹೆಸ್ರಿಗಿಂತ ದೈತೆ ಎಂಬ ಮಾತೇ ಇಲ್ಲಪ್ಪ. ತೀರಾ ಅಪ್ಪಂದೊಂದು ಒಡವೆ ಐತೆ ಬಿಡತ್ತ ಅಂಬಕ್ಕೆ ನನ್ನ ಹೆಸ್ರಿಗೆ ಆತ ಒಂದು ಒಡವೆನೂ ಮಾಡಿಸಿಲ್ಲ. ನಿನಗ ಕಟ್ಕೊಂಬಂದು ನಾನು ಬೇಡ ಅಂಬಲ್ಲ. ಈಗ ನನಗೆ ಆತನ ಒಂದು ಒಡವೆ ಮಾಡಿಸ್ಕೊಂಡು ಕೊಡು, ಇಲ್ಲ ಒಂದು ಎಕರೆ ಹೊಲ ಮಾಡಿಸು, ಏನೋ ನಾನು ಮಾಡಿಸಿ ಆಮೇಲೆ ನೀನು ಮಾಡ್ಕಿ ಸರಿನಿ. ನಾನು ಇದಕ್ಕೆ ಒಪ್ಪಲ್ಲ, ನನ್ನ ಮನೆ ಕೇಳಕ್ಕೆ ನಾನು ಒಪ್ಪಲ್ಲ. ಇನ್ನೂ ಸೆನಕೈತೆ ಬೇಕಾದ್ರೆ ಇನ್ನೊಂದು ಎರಡು ದಿನ ಬಿಟ್ಕೊಂಡು ಕಟ್ಕೊಂಬಂತೆ, ಅವಾಗ ಏನಾಗುತ್ತೆ ನೋಡೋಣ. ನಾವು ಸೆನಕ್ಕಿರ್ತೀವಿ, ನೀವು ಸೆನಕ್ಕಿರ್ತೀರ. ಈಗ ಯಾರೇನು ಅರ ಅರ ಶಿವ ಶಿವ ಅಂಬತ್ತಕ್ಕ ಇರಲ್ಲ. ನಾನು ಈಗ ನನಗೂ ವಯಸ್ಸಾಗೈತಿ, ತೀರಾ ನಾನೇ ಸಾಯ್ಬೋದು ನೀನೇ ಸಾಯ್ಬೋದು, ನೋಡೋಣ ಮುಂದೆ ಹೆಂಗಾಗುತ್ತೆ ಅಂತ. ಇವಾಗ ಸದ್ಯಕ್ಕಂತೂ ನೀನು ಕೇಳ್ಕೊಡುದು, ಕೇಳಬೇಡ ಅಂದ್ರೆ ಕೇಳಬೇಡ ಅಷ್ಟೇನೆ.
ಸರಿ, ಅದು ಏನು ಮಾಡ್ತೀಯ ಮಾಡಮ್ಮ ನೀನು ಅಷ್ಟೇ. ಹ್ಞೂ, ಇಲ್ಲೋಡು, ನಾನು ಏನು ನಿನ್ನ ಹತ್ರ ತಲೆ ಕೆಡಿಸ್ಯಮಲ್ಲ. ಅದೇನು ಮಾಡ್ಬೇಕು ಅಂತ ಇದೆಯಾ, ಪಂಚಾಯತ್ಗನ ಅರ್ಜಿ ಕೊಡು, ತಾಲೂಕು ಆಫೀಸ್ಗನ ಕೊಡು, ಎಲ್ಗಾನ ಕೊಡು. ಹ್ಞೂ, ನಾನೇನು ತಲೆ ಕೆಡಿಸ್ಯಮಲ್ಲ. ನೀನು ಏನು ಮಾಡ್ಬೇಕು ಅಂತ ಇದೆಯಾ ಅದನ್ನ ಮಾಡು. ನಾನು ಮನೆ ಕೀಳೋದೇ ಕಟ್ಟೋದೇನೆ, ಅದಕ್ಕೇನೆ. ಹ್ಞೂ, ನಾನು ಇವಾಗ ನಾನು ಲೋನ್ ಹಾಕ್ಸ್ಕೊಂಡಿನಿ, ಲೋನ್ ಹಾಕ್ಸ್ಕೊಂಡು ಇವಾಗ ನಾನು ಮನೆ ಕಟ್ತೀನಿ. ನನಗೆ ಲೋನ್ ಆಗುತ್ತೆ ಈ ಮನೆ ಕಟ್ಟೋಕ್ಕೆ. ನಾನು ಲೋನ್ ಹಾಕ್ಸ್ಕೊಂಡು ಮನೆ ಕಟ್ತೀನಿ ನಾನು.
ಅದೆಂಗೆ ನನ್ನ ಹೆಸ್ರಿಗಿರೋದನ್ನ ಲೋನ್ ಅದು ಹೆಂಗೆ ಕೊಡ್ತಾರೆ? ಹಾಂ, ನನ್ನ ಹೆಸ್ರಿಗೆ ಬರೋದು ಲೋನು. ನಿಮ್ಮ ಮನೆ ಯಾರ ಹೆಸ್ರಿಗೆ ಇರುತ್ತೋ ಅವ್ರ ಹೆಸ್ರಿಗೆ ಬರೋದು ಲೋನು. ಹ್ಞೂ, ಹೆಣ್ಮಕ್ಳ ಹೆಸ್ರಿಗೆ. ನನ್ನ ಹೆಸ್ರಿಗೆ ಐತೆ ಅಂದಮೇಲೆ ನನ್ನ ಹೆಸ್ರಿಗೆ ಮತ್ತೆ ಲೋನ್ ಬರುತ್ತೆ, ನಾನೊಂದು ರೂಪಾಯಿ ಕೊಡಲ್ಲ. ಹ್ಞೂ, ನನ್ನ ಹೆಸ್ರಿಗೆ ನಾನು ಲೋನ್ ಮಾಡಿಸಿ ನಾನೊಂದು ರೂಪಾಯಿ ಕೊಡಲ್ಲ, ಈಗಲೇ ಹೇಳಿರ್ತೀನಿ. ಹ್ಞೂ, ನಾನು ಸಾರ ಮಾಡಿಸಿ ಹಾಕಿ ಅದೇ ದುಡ್ಡಿಗೆ. ಫಸ್ಟು ಸಾರ ಮಾಡ್ಸೋದಲ್ಲಿ ಇದ್ರೂ ಇರಲಿ, ನಾನು ಇದನ್ನ ಕೀಳಕ್ಕೆ ಬಿಡಲ್ಲ. ಹ್ಞೂ, ಕೀಳಕ್ಕೆ ಬಿಡಲ್ಲ ಅಂತ ಹೇಳ್ತಾ ಇದ್ನಲ್ಲ ನಾನು, ಕೀಳಕ್ಕೆ ಬಿಡಲ್ಲ.
ಸರಿ ಆಯ್ತು ಹೇಳು, ಅದೇನು ಮಾಡ್ಮಂತ ಹೋಗಿ ಸುಮ್ಮನೆ ಯಾಕೆ ಇಲ್ಲಿ ಮಾತಾಡೋಕೆ ಬಂದಿದ್ದೀ?
ನಾನು ಏನು ಮಾತಾಡಿದ್ದು ಕೇಳಿದ್ದು, ನಾನೇನೇನು ಸುಮ್ಮ ಸುಮ್ಮನೆ ಹೇಳ್ತಿಲ್ಲ.
ಅದಕ್ಕೆ ನಾನು ಸುಮ್ಮನೆ ಇದ್ದಿದ್ದು. ಹ್ಞೂ, ಇವಾಗ ಇದೆಲ್ಲ ಇವಳಿಗೆ ಗೊತ್ತಿಲ್ಲ ಮಾಡಿಸ್ಕೊಂಡಿರೋದೆಲ್ಲ. ಅದಕ್ಕೆ ನಾನು ಇವಾಗಲೇ ಅಲೇನೆ ಮನೆ ಕೇಳೋಕ್ಕೆ ಬಿಡಲ್ಲ ಅಂತ ಹೇಳ್ತಾ ಇದ್ದಾಳೆ. ಇದಕ್ಕೆ ಮತ್ತೆ ಯಾವುದೇ ಆಗಲಿ ಮುಂದೆನೇ ಯೋಚನೆ ಮಾಡಿ ಮಾಡ್ಬೇಕು, ಯಾವ ಕೆಲಸನೇ ಆಗಲಿ. ಹೆಂಗಾನ ಇವಾಗ ನೀವು ಮಾಡಿದ ಮೋಸ ಅಂತ ಹೇಳಿ ಕೆಲವರೆಲ್ಲ ಹೇಳ್ತೀರ, ಆದರೆ ನಾವು ಮಾಡಿರೋದು ನಮಗೆ ಸರಿನೇ ಅನ್ನಿಸ್ತೈತೆ. ಅವಳು ಬಿಡು, ಏನೋ ಹುಡುಗಿ ಅಲ್ಲ, ಹುಡುಗಿ ದೊಡ್ಡದಾಗೈತೆ ಬಿಡು, ಮನೆ ಕಟ್ಕೊಂಬ್ಳು ಚೆನ್ನಾಗಿರ್ಲಿಲ್ಲ ಅಂಬೋದು ಒಳ್ಳೆ ಮನಸ್ಸೇ ಇಲ್ಲ ಅವಳಿಗೆ. ಬರೀ ಕೆಟ್ಟದ್ದು ಮಾಡೋಕ್ಕೆ ನೋಡ್ತಾಳೆ, ಯಾರೋ ಮೂರನೇ ವ್ಯಕ್ತಿಯವರು ಕೆಟ್ಟದ್ದು ಮಾಡೋ ಥರ ಮಾಡೋಕೆ ಹೋಗ್ತಾಳೆ. ಅವಳು ದುಡ್ಡಂತೂ ಕೊಡಲ್ಲ, ಯಾವ ಗ್ರ್ಯಾಂಟ್ ಹಾಕಿಸ್ಕೊಂಡು ನಾವೇನೇ ಮಾಡ್ತೀವಿ ಅಂದರೂ ದುಡ್ಡು ಇವಳ ಹತ್ರ ಭಾಳ ಕಿರಿಕಿರಿ ಆಗೋದು. ನಾನು ನೋಡಿ ಈಗಲೇ ಹಿಂಗೆ ಆಡ್ತಾ ಇದ್ದಾಳೆ, ಇನ್ನು ಅವಳ ಹೆಸ್ರಿಗೆ ಇದ್ದಿದ್ರೆ ಹಿಂಗೆ ಆಡ್ಬೋದಾಗಿತ್ತು. ಹಾಂ, ಇವಾಗ ನನ್ನ ಹೆಸ್ರಿಗೆ ಏನಿಲ್ಲ, ಎಕರೆ ಹೊಲ ಮಾಡಿಸಿಲ್ಲ ಸರ ಮಾಡಿಸು ಅಂತ ಕೇಳ್ತಾ ಇದ್ದಾಳೆ. ಎಲ್ಲಿ ಥರವನ್ನ ಹೇಳ್ರಿ ನೀವೇನು. ನೋಡ್ತಾ ಇರ್ರಿ ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.